ಸಂಖ್ಯೆ ಮುನ್ನೂರೈವತ್ತಾರು. ಶೀರ್ಷಿಕೆ ನನ್ನ ಹುಡುಗಿ ಸಖತ್ ಬ್ಯೂಟಿ. ವಿಧಿಗರ್ಭ ಸಂಜಾತ. ನನ್ನ ಹುಡುಗಿ ಸಖತ್ ಬ್ಯೂಟಿ. ಕಾಮನ ಬಿಲ್ಲಲ್ಲಿರೋ ರಂಗಲ್ಲಿ ಓಕಳಿ ಆಡಿ ಬಂದೋಳು. ಸೊಂಟಕ್ಕೆ ಸೀರೆ ಬಿಗ್ದು ಸೆರಗನ್ನು ಗಾಳೀಲಿ ಆರಿಸಿದ್ರೆ ಕವಿ ಕಾಳಿದಾಸನ ಶಾಕುಂತಲೆಯನ್ನೇ ಮೀರಿಸ್ತಾಳೆ. ಮೂಗುತಿ, ಕಾಲ್ಗೆಜ್ಜೆ, ಕೈಬಳೆ, ಸೊಂಟಕ್ಕೆ ಡಾಬು ಹಾಕ್ಕೊಂಡು ಬಂದರೆ ಬೇಲೂರು ಶಿಲಾಬಾಲಿಕೆನೇ ತನ್ನ ಜಾಗ ಬಿಟ್ಟು ಕೊಡ್ತಾಳೆ. ಕಣ್ರೆಪ್ಪೆ ಬಡಿದು ಮೊಗದಲ್ಲಿ ಒಮ್ಮೆ ಹೂನಗೆ ಹರಿಸಿದ್ರೆ ಸಾಕು, ದೇವಲೋಕದ ಇಂದ್ರನೇ ಅವಳ ಕಾಲ್ಶೀಟ್ಗೆ ಧರೆಗಿಳಿದು ಬರ್ತಾನೆ. ಅವಳನ್ನು ನೋಡಬೇಕಂದ್ರೆ ಬೆಳದಿಂಗಳು ಬರೋವರೆಗೂ ಕಾಯಬೇಕು. ಅವಳ ಜೊತೆ ಮಾತಾಡಬೇಕಂದ್ರೆ ಬ್ರಹ್ಮಕಮಲ ಅರಳೋ ಸಮಯದವರೆಗೂ ಇರಬೇಕು. ಅವಳ ಮುಖದ ಕಾಂತಿಗೆ ಸೂರ್ಯನು ಕಂಗಾಲಾಗ್ತಾನೆ. ಅವಳ ಚಂದದ ನಗೆಗೆ ಗುಡಿಲಿರೋ ದೇವರು ಪೂಜೆ ಮಾಡ್ದಾನೆ ವರ ಕೊಡ್ತಾನೆ. ಅವಳು ಹೆಜ್ಜೆ ಇಟ್ಟರೆ ಹೋದಲ್ಲೆಲ್ಲ ಹೂವು ಅರಳುತ್ತೆ. ಅವಳು ಕೈ ಇಟ್ಟರೆ ನಿರ್ಜೀವ ಕಲ್ಲಿಗೂ ಜೀವ ಬರುತ್ತೆ. ನಕ್ಷತ್ರದಲ್ಲಿರೋ ಹೊಳಪು ಅವಳ ತ್ವಚೆಯ ಹೊಳಪಿಗೆ ಸಾಟಿ ಇಲ್ಲ. ಬೀಸೋ ಗಾಳಿಗೂ ಅವಳ ಮೈ ಸೋಕದೆ ಮುಂದಕ್ಕೆ ಹೋಗೋ ಮನಸ್ಸೇ ಇಲ್ಲ. ಅವಳನ್ನು ನೋಡ್ತಾ ಇದ್ದರೆ ಮುಪ್ಪಿಗೂ ಪ್ರಾಯ ಆವರಿಸುತ್ತೆ. ಮೋಹದ ಪೊರೆ ಕಳಚಿ ನಿಜ ಪ್ರೀತಿ ತಂತಾನೆ ಹುಟ್ಟುತ್ತೆ. ವಿಧಿಗರ್ಭ ಸಂಜಾತ.